मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಮಹತ್ವವಾದ ಸುದ್ದಿ ವಿಶ್ಲೇಷಣೆ ಅಂತಂದ್ರೆ, ಚುನಾವಣಾ ಆಯೋಗಕ್ಕೆ ಇವತ್ತು ರಾಹುಲ್ ಗಾಂಧಿ ದೊಡ್ಡ ಆಪರೇಷನ್ ಮಾಡಿದೆ. ಸರ್ಜಿಕಲ್ ಸ್ಟ್ರೈಕ್, ಮೋದಿ ಭಾಷೆಯಲ್ಲಿ ಹೇಳೋದಾದ್ರೆ ಸರ್ಜಿಕಲ್ ಸ್ಟ್ರೈಕ್, ಇನ್ನೊಂದು ಮೋದಿ ಭಕ್ತರ ಭಾಷೆಯಲ್ಲಿ ಹೇಳೋದಾದ್ರೆ ಮಾಸ್ಟರ್ ಸ್ಟ್ರೋಕ್. ರಾಹುಲ್ ಗಾಂಧಿಯವರ ಮಾಸ್ಟರ್ ಸ್ಟ್ರೋಕ್ ಏನು ಅಂತಂದ್ರೆ, ಚುನಾವಣೆಯನ್ನ ಹೇಗ್ ಕದಿಯೋದು, ಚುನಾವಣೆ ಫಲಿತಾಂಶನ ಹೇಗ್ ಕದಿಯೋದು ಅಂತ ಹೇಳಿ ಇವತ್ತು ಬಹುತೇಕ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಪತ್ರಿಕೆಗಳಲ್ಲಿ ಒಂದು ಲೇಖನ ಬರೆದಿದ್ದಾರೆ. ಆ ಲೇಖನವನ್ನ ಜಾರಿ ಮಾಡಿದ್ದಾರೆ. ಅದಕ್ಕೆ ಚುನಾವಣಾ ಆಯೋಗ ಕೂಡ ಒಂದು ಪತ್ರವನ್ನ, ಅದಕ್ಕೆ ಉತ್ತರವನ್ನ ಬರೆದಿದೆ. ಅದೇನು ಫಸ್ಟ್ ಮೊದಲು ನಿಮ್ಗೆ ನಾನು ತರ್ತಕ್ಕಂಥದ್ದು ರಾಹುಲ್ ಗಾಂಧಿ ಏನ್ ಬರೆದಿದ್ದಾರೆ ಮತ್ತೆ ಅದಕ್ಕೆ ನಂತರದ ಇನ್ನೊಂದು ವಿಡಿಯೋದಲ್ಲಿ ಚುನಾವಣೆ ಆಯೋಗ ಏನ್ ಉತ್ತರ ಕೊಡುತ್ತೆ ಅಂತ ಕೂಡ ಹೇಳ್ತೀನಿ. ರಾಹುಲ್ ಗಾಂಧಿ ಈಗಾಗಲೇ ಸಾಕಷ್ಟು ಬಾರಿ ಹೇಳಿದ್ದಾರೆ, ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಮತ್ತು ನಿನ್ನೆ ಬಿಹಾರದಲ್ಲಿ ನಡೆದಂತಹ ಚುನಾವಣಾ ಒಂದು ತಯಾರಿ ಪ್ರಚಾರದ ರ್ಯಾಲಿಯಲ್ಲೂ ಕೂಡ ಇದೇ ಮಾತನ್ನು ಹೇಳಿದ್ರು. ಹೇಗ್ ಕದೀತಾರೆ, ಹೇಗ್ match fixing, Maharashtra election match fixing, match fixing ಚುನಾವಣೆ ಮಹಾರಾಷ್ಟ್ರದ್ದು, ಇದು ಪ್ರಜಾಪ್ರಭುತ್ವಕ್ಕೆ ಅದನ್ನ ಕೊಲ್ತಾ ಇದ್ದಾರೆ ಇವರು, ಪ್ರಜಾಪ್ರಭುತ್ವ ಉಣಿಸ್ತಾ ಇರ್ತಕ್ಕಂಥ ವಿಷ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಅವ್ರು ಹೇಳ್ತಾ ಬರಿತಾ ಅವರೇ ಆ ಲೇಖನವನ್ನ ನಾವು ಇಂಗ್ಲಿಷ್ ಕನ್ನಡದಿಂದ ಹೇಳಕ್ ಹೋದ್ರೆ, ಮಹಾರಾಷ್ಟ್ರ ಚುನಾವಣಾ ವಿಧಾನಸಭೆಗೆ 2024ರ ನವೆಂಬರ್ನಲ್ಲಿ ಚುನಾವಣೆ ನಡೀತು. ಈ ಫೆಬ್ರವರಿ 3ನೇ ತಾರೀಕು ನಾನು ಮಾಡಿದ ಭಾಷಣ ಮಾಡಿದ ನಂತರ ನಡೆಸಿದ ಮಾಧ್ಯಮಗೋಷ್ಠಿಯಲ್ಲಿ ನಾನು ಕಳವಳ ವ್ಯಕ್ತಪಡಿಸಿದ್ದೇನೆ. ಎಲ್ಲಾ ಬಾರಿಯೂ ಎಲ್ಲಾ ಕಡೆಗಳಲ್ಲೂ ಅಲ್ಲದಿದ್ರೂ ಸಾಮಾನ್ಯವಾಗಿ ಭಾರತದ ಚುನಾವಣೆಗಳಲ್ಲಿ ನ್ಯಾಯಸಮ್ಮತಿ ಕುರಿತು ನನಗೆ ಅನುಮಾನಗಳಿವೆ. ಎಲ್ಲ ಕಡೆ ಅಲ್ಲ, ಕೆಲವು ಕಡೆ ಈ ತರ ಅನುಮಾನ ಇದೆ. ಆ ಅನುಮಾನ ಏನು ಅಂತಂದ್ರೆ, ಸಣ್ಣ ಪ್ರಮಾಣದ ಬಗ್ಗೆ ನಾನು ಮೋಸ ಮಾಡ್ತಾ ಇಲ್ಲ, ಇದು ದೊಡ್ಡ ಪ್ರಮಾಣದ ಒಂದು ಇಂಡಸ್ಟ್ರಿ ಲೆವೆಲ್ಗೆ ಇವರು ಒಂದು ಆಕ್ರಮಣ, ಒಂದು ಮೋಸವನ್ನ ಮಾಡ್ತಾರೆ. ಇಂಡಸ್ಟ್ರಿ ತರ ಅಂದ್ರೆ ಮೋಸದ ಇಂಡಸ್ಟ್ರಿ, ಸುಳ್ಳಿನ ಇಂಡಸ್ಟ್ರಿಯನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ ಇವರು ಅಂತ ಹೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ. ಈ ಹಿಂದಿನ ಏನು ಚುನಾವಣೆ ಫಲಿತಾಂಶ ಸರಿಯಾಗಿಲ್ಲ ಅಂತ ನನಗೆ ಹಲವು ಬಾರಿ ಅನ್ಸಿತ್ತು. ಆದ್ರೆ 2024ರ ಮಹಾರಾಷ್ಟ್ರ ಚುನಾವಣೆ ಮಾತ್ರ ಕಣ್ಣು ಕುಕ್ಕುವ ರೀತಿ, ಕಣ್ಣು ಕಾಣೋ ಹಾಗೇನೆ, ಕಣ್ಣು ಕುಕ್ಕುವ ಹಾಗೇನೆ ಅದಿದೆ. ಅದು ವಿಚಿತ್ರವಾಗಿತ್ತು. ವಂಚನೆ ಎಷ್ಟು ವ್ಯಾಪಕವಾಗಿತ್ತು ಅಂದ್ರೆ ಅದನ್ನ ಮುಚ್ಚಿಡುವ ಎಲ್ಲ ಪ್ರಯತ್ನ ಬಳಿಕವೂ ಕೂಡ ಕಣ್ಣಿಗೆ ರಾಚುವ ಸಾಕ್ಷ್ಯಗಳು ಅಧಿಕೃತ ಅಂಕಿಅಂಶಗಳಿಂದಲೇ ಬಹಳ ಬಹಳ ಗೊತ್ತಾಗ್ತಾ ಇದೆ. ಅನಧಿಕೃತ ಮೂಲಗಳನ್ನ ಅವಲಂಬಿಸುವ ಅಗತ್ಯವೇ ಇರಲಿಲ್ಲ. ಅನಧಿಕೃತ ಮೂಲ ನಮ್ಗೆ ಬೇಕಾಗಿಲ್ಲ, ಎಲ್ಲವೂ ಮೇಲ್ನೋಟಕ್ಕೆ ಕಾಣ್ತಾ ಇತ್ತು.
ಹಂತ ಹಂತವಾಗಿ ನಡೆಸಿದ ವಂಚನೆ ಬಯಲಾಗಿದೆ ಅಂತ ಹೇಳಿ ಬಹಳ ಅತ್ಯಂತ ದೊಡ್ಡದಾದ ವಿಸ್ತೃತವಾದ ಲೇಖನವನ್ನು ಬರೆದಿದ್ದಾರೆ. ಅದರಲ್ಲಿ ಹಂತ 1, ಅಂಪೈರ್ ನೇಮಕದ ಸಮಿತಿಯಲ್ಲೇ ವಂಚನೆ. ಅಂದ್ರೆ ಬರೀ ಒಂದು EVM ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ ರಾಹುಲ್ ಗಾಂಧಿ. ಹೇಗೆ ಹೇಗೆ ಅಂಪೈರ್ ಅಂದ್ರೆ ಇವರು ಚುನಾವಣಾ ಮುಖ್ಯ ಆಯುಕ್ತರನ್ನ ರಾಹುಲ್ ಗಾಂಧಿ ಹೇಳ್ತಾರೆ. ಚುನಾವಣಾ ಆಯುಕ್ತರನ್ನ ಪ್ರಧಾನಿ ಮತ್ತು ಗೃಹ ಸಚಿವರ 2:1, 2:1 ಬಹುಮತದಲ್ಲಿ ನೇಮಕ ಮಾಡುವುದನ್ನ 2023 ಚುನಾವಣಾ ಆಯುಕ್ತರ ನೇಮಕ ಕಾಯ್ದೆಯು ಖಾತ್ರಿಪಡಿಸಿದೆ. ಅಂದ್ರೆ ಆಯ್ಕೆ ಸಮಿತಿಯ ಮೂರನೇ ಸದಸ್ಯರಾದ ವಿರೋಧ ಪಕ್ಷ ನಾಯಕ ಸದಾ ಏಕಾಂಗಿಯಾಗಿರ್ತಾರೆ. ಅಂಪೈರ್ಗಳಿಗಾಗಿ ಯಾರನ್ನ ನೇಮಕ ಮಾಡಬೇಕು ಎಂಬುದನ್ನ ಇವರಿಬ್ಬರೇ ನಿರ್ಧರಿಸಿ ಬಿಡ್ತಾರೆ. ಆಯ್ಕೆ ಸಮಿತಿಯಲ್ಲಿ ಮುಖ್ಯ ನ್ಯಾಯಮೂರ್ತಿಯ ಬದಲಿಗೆ ಸಂಪುಟ ಸಚಿವರನ್ನು ಸೇರಿಸುವ ನಿರ್ಧಾರವು ನೈತಿಕವಾಗಿ ಸರಿ ಎನ್ನಲು ಸಾಧ್ಯವೇ ಇಲ್ಲ. ಮಹತ್ವದ ಸಂಸ್ಥೆಯೊಂದರ ಮುಖ್ಯಸ್ಥರ ಆಯ್ಕೆ ಸಮಿತಿಯಲ್ಲಿ ಇಂಥ ತಟಸ್ಥ ವ್ಯಕ್ತಿಯನ್ನ ನಿಯಮ ಮೀರಿ ಕಿತ್ತು ಹಾಕಿರುವುದು ಏಕೆ? ಈ ಪ್ರಶ್ನೆಯನ್ನು ನೀವೇ ಕೇಳ್ಕೊಳ್ಳಿ. ಪ್ರಶ್ನೆ ಕೇಳ್ಕೊಂಡ್ರೆ ಉತ್ತರ ಸಿಕ್ಕೇ ಸಿಗುತ್ತೆ ಅಂತ. ಇದೇ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಮುಂದೆ ಹಾಕಲಾಗಿದೆ. ಸುಪ್ರೀಂ ಕೋರ್ಟ್ ನಾಳೆ ಮುಂದೊಂದು ತಿಂಗಳು, ಮುಂದೊಂದು ತಿಂಗಳು, ಮುಂದೊಂದು ತಿಂಗಳು ಅಂತ ತಳ್ಕೊಂಡು ಬರ್ತಾನೆ ಇದೆ, ತಳ್ಕೊಂಡು ಬರ್ತಾನೆ ಇದೆ. ಆದ್ರೆ ಯಾವತ್ತು ಸುಪ್ರೀಂ ಕೋರ್ಟ್ ಎತ್ಕೊಳ್ಳುತ್ತೆ? ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸತ್ತ ಜನ ಸತ್ತ ತಕ್ಷಣನೇ ಸುಮೋಟೋ ಎತ್ಕೋತ ಕೋರ್ಟ್. ಆದ್ರೆ ಇವತ್ತು ಕೂಡ ಎಲೆಕ್ಷನ್ ವಂಚನೆ ಆಗಿದೆ, ಎಲೆಕ್ಷನ್ ಕಮಿಷನರ್ನ ನೇಮಕ ಮಾಡಿ ಸರಿ ಇಲ್ಲ ಅಂದ್ರೆ ಇವತ್ತಿಗೂ ಕೂಡ ಅದನ್ನ ಕೋರ್ಟ್ ತಾರೀಖ್ ಪೇ ತಾರೀಖ್ ತಾರೀಖ್ ಹಾಕ್ತಾ ಇದೆ. ಇದು ರಾಹುಲ್ ಗಾಂಧಿ ಬಂದಿರೋ ಆರ್ಟಿಕಲ್, ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಹಂತ 2, ಮತದಾರರ ಪಟ್ಟಿಗೆ ನಕಲಿ ಮತದಾರರ ಹೆಸರು ಸೇರ್ಪಡೆ. ಚುನಾವಣಾ ಆಯೋಗದ ಮಾಹಿತಿ ಪ್ರಕಾರ 2019ರಲ್ಲಿ ವಿಧಾನಸಭಾ ಚುನಾವಣೆ ಹೊತ್ತಿಗೆ ಮಹಾರಾಷ್ಟ್ರದ ಮತದಾರರ ಸಂಖ್ಯೆ 8.98 ಕೋಟಿ ಇತ್ತು. 5 ವರ್ಷದಲ್ಲಿ ಅಂದ್ರೆ 2024ರ ಲೋಕಸಭಾ ಚುನಾವಣೆ ಹೊತ್ತಿಗೆ ಇದು 9.29 ಕೋಟಿಗೆ ಏರಿಕೆ ಆಯಿತು. ಅಂದ್ರೆ 5 ತಿಂಗಳ ಬಳಿಕ 2024ರ ನವೆಂಬರ್ನ ವಿಧಾನಸಭಾ ಚುನಾವಣೆ ನಡೆಯುವ ಹೊತ್ತಿಗೆ ಮತದಾರರ ಸಂಖ್ಯೆ 9.7 ಕೋಟಿಗೆ ಜಿಗಿದಿತ್ತು. 5 ವರ್ಷಗಳಲ್ಲಿ ಮತದಾರರ ಸಂಖ್ಯೆಯಲ್ಲಿ ಆಗಿರುವ ಏರಿಕೆ 31 ಲಕ್ಷ. ಆದರೆ 5 ತಿಂಗಳಲ್ಲಿ 41 ಲಕ್ಷ ಮತದಾರರು ಸೇರ್ಪಡೆಯಾಗಿದ್ದಾರೆ. ಹೇಗೆ ಸೇರ್ಪಡೆ ಆದ್ರು? ಇದನ್ನು ನಂಬೋದಕ್ಕೆ ಸಾಧ್ಯವೇ? ಇದು ಅಸಾಧ್ಯವಾದ ಜಿಗಿತ. ಯಾಕೆಂದ್ರೆ ಸರ್ಕಾರದ ಅಂದಾಜು ಪ್ರಕಾರವೇ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ವಯಸ್ಕರ ಸಂಖ್ಯೆ ಕೇವಲ 9.54 ಕೋಟಿ. ಮತದಾರರ ಸಂಖ್ಯೆ ಎಷ್ಟು? 9.54 ಕೋಟಿ. ಆದರೆ ಒಟ್ಟು ಮತದಾರರ ಸಂಖ್ಯೆ ಎಷ್ಟು? 9.7 ಕೋಟಿ. ನೋಡಿ, ವಯಸ್ಕರ ಸಂಖ್ಯೆ 5.4 ಕೋಟಿ, 9.54 ಕೋಟಿ. ಒಟ್ಟು ಮತದಾರರ ಸಂಖ್ಯೆ 9.70 ಕೋಟಿ. ಅಂದ್ರೆ ಇದು ಹೇಗೆ ಇದು ಅಂದ್ರೆ ಅಲ್ಲಿರ್ತಕ್ಕಂಥ ಏನೋ ಮತದಾರರ ಇವರು ವಯಸ್ಕರ ಸಂಖ್ಯೆಗಿಂತ ಮತದಾರರು ಜಾಸ್ತಿ ಇದ್ದಾರೆ.
ಹಂತ 3, ಮತದಾರರ ಸಂಖ್ಯೆಯ ಜೊತೆಗೆ ಮತದಾನ ಪ್ರಮಾಣವೂ ಏರಿಕೆ. ಹೇಗೆ ಮತದಾರರ ಸಂಖ್ಯೆ ಜಾಸ್ತಿ ಆಯ್ತು ಹಾಗೇನೆ ವೀಕ್ಷಕರು ಮತ್ತು ಹೆಚ್ಚಿನ ಭಾಗಿದಾರರಿಗೆ ಮಹಾರಾಷ್ಟ್ರ ದಿನ ಸಂಪೂರ್ಣವಾಗಿ ಸಹಜವಾಗಿತ್ತು. ಎಲ್ಲೆಡೆಯಂತೆ ಮತದಾರರು ಸರತಿ ಸಾಲು ನಿಂತರು, ಮತದಾನ ಮಾಡಿದ್ರು ಅನ್ನೋದು ಮನೆಗೆ ಹೋದ್ರು. ಸಂಜೆ 5 ಗಂಟೆಗೆ ಮೊದಲು ಮತಗಟ್ಟೆ ತಲುಪಿದ ಎಲ್ಲರಿಗೂ ಮತದಾನಕ್ಕೆ ಅವಕಾಶ ಕೊಡಲಾಗಿದೆ. ಯಾವುದೇ ಮತಗಟ್ಟೆಯಲ್ಲಿ ಅಸಹಜವಾದ ಬಹು ಉದ್ದದ ಸರತಿ ಸಾಲು ಇತ್ತು ಎನ್ನುವುದು ಎಲ್ಲಿ ವರದಿ ಆಗಿಲ್ಲ. ಆದರೆ ಚುನಾವಣಾ ಆಯೋಗದ ಪ್ರಕಾರ ಮತದಾನದ ನಾಟಕೀಯ ಬೆಳವಣಿಗೆಗಳು ನಡೆದವು. ಸಂಜೆ 5 ಗಂಟೆ ಹೊತ್ತಿಗೆ ಮತದಾನ ಪ್ರಮಾಣ 58.22ರಷ್ಟಿತ್ತು. ಮತದಾನ ಮುಕ್ತಾಯದ ಬಳಿಕ ಮತದಾನ ಪ್ರಮಾಣ ಏರಿಕೆ ಆಗ್ತಲೇ ಹೋಯಿತು. ಮತದಾನದ ಅಂತಿಮ ಪ್ರಮಾಣವನ್ನು ಮರುದಿನ ಬೆಳಿಗ್ಗೆ ಪ್ರಕಟಿಸಲಾಯಿತು. ಆ ಪ್ರಮಾಣ 58%ರಷ್ಟಿದ್ದಿದ್ದು 66.05ರಷ್ಟು ಇತ್ತು. ಈ ಅಭೂತಪೂರ್ವ ಏರಿಕೆ ಏಕೆ? 7.3%ರಷ್ಟಿದೆ ಇದು. ಅಂದ್ರೆ 76 ಲಕ್ಷ ಜನ ಹೆಚ್ಚುವರಿಯಾಗಿ ಮತದಾನ ಮಾಡಿದ್ರು. ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಈ ದಾಖಲಾದ ಮತದಾನ ಪ್ರಮಾಣಕ್ಕಿಂತ ಇದು ಬಹಳ ಹೆಚ್ಚು. ಅಂದ್ರೆ 6 ತಿಂಗಳ ನಡೆದಂತಹ ಚುನಾವಣೆಗಿಂತ ಅತಿ ಹೆಚ್ಚು ಇಲ್ಲಿ ಚುನಾವಣೆ ಆಯ್ತು. ಹೇಗಾಯ್ತು ಇದು? ನನ್ನ ಸ್ಕ್ರೀನ್ ಇದೆ, ನೀವು ನೋಡಬಹುದು ಹೇಗೆ ಏರಿಕೆ ಆಗಿದೆ ಅಂತ ಹೇಳಿ. 2009ರಲ್ಲಿ 0.5ರಷ್ಟು ಏರಿಕೆ ಆಗಿತ್ತು. 2014ರಲ್ಲಿ 1.08ರಷ್ಟು ಏರಿಕೆ ಆಗಿತ್ತು. ಮತ್ತು 2019ರಲ್ಲಿ 0.4 ಮಾತ್ರ ಏರಿಕೆ ಆಯ್ತು. ಆದ್ರೆ 2024ರಲ್ಲಿ 7.83ಕ್ಕೆ ಏರಿಕೆ ಆಯ್ತು. ಹೇಗೆ ಇದು, ಹೇಗೆ ಏರಿಕೆ ಆಯ್ತು ಇದು ಅನ್ನೋದು ರಾಹುಲ್ ಗಾಂಧಿಯವರ ಪ್ರಶ್ನೆ. ಇದನ್ನು ಸಾಕಷ್ಟು ಬಾರಿ ಕೇಳಿದರೆ, ಇವತ್ತು ಆರ್ಟಿಕಲ್ ಕೂಡ ಹೇಳಿದರೆ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆಯ್ದ ಮತಗಟ್ಟೆ ಗುರಿಯಾಗಿಸಿ ಮಾಡಿದ ವಂಚನೆಯಿಂದ ಬಿಜೆಪಿಗೆ ಗೆಲುವು. ಇನ್ನು ಕೆಲವು ವಿಚಾರಗಳಿವೆ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಸುಮಾರು 1 ಲಕ್ಷ ಮತಗಟ್ಟೆಗಳಿವೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಕಳಪೆ ಪ್ರದರ್ಶನ ತೋರಿದ್ದಂತಹ 85 ವಿಧಾನಸಭಾ ಕ್ಷೇತ್ರಗಳ 12,000 ಮತಗಟ್ಟೆಗಳನ್ನ ಆಯ್ದ ಹೆಚ್ಚುವರಿ ಮತಗಳನ್ನ ಸೇರ್ಪಡೆ ಮಾಡಲಾಗಿದೆ. 85 ವಿಧಾನಸಭಾ ಕ್ಷೇತ್ರಗಳಲ್ಲಿ 12,000 ಮತಗಟ್ಟೆಗಳನ್ನ ಹೆಚ್ಚುವರಿ ಮತಗಳನ್ನು ಸೇರ್ಪಡೆ ಮಾಡಿದ್ದಾರೆ ಆಯ್ದಕ್ಕೆ. ಸಂಜೆ 5 ಗಂಟೆಯ ನಂತರ ಮತಗಟ್ಟೆಗಳಲ್ಲಿ ಸರಾಸರಿ 600 ಮತಗಳ ಏರಿಕೆಯಾಗಿದೆ. ಅಂದ್ರೆ ಒಂದೊಂದು ಮತಗಟ್ಟೆಯಲ್ಲಿ 600 ಮತಗಳ ಸಂಖ್ಯೆ ಏರಿಕೆಯಾಗಿದೆ. ಅಂದ್ರೆ 600 ಮತದಾನ ಏರಿಕೆ ಆಗಿದೆ. ಅಂದ್ರೆ ಒಬ್ಬ ಮತದಾರನಿಗೆ ಮತದಾನ ಮಾಡೋದು ಕನಿಷ್ಠ 1 ನಿಮಿಷ ಬೇಕು ಅಂತ ಭಾವಿಸಿದ್ರು 600 ಮತಗಳ ಏರಿಕೆ ಅಂದ್ರೆ 10 ತಾಸು ಮತದಾನ ಮುಂದುವರಿಬೇಕಿತ್ತು. ಅಂದ್ರೆ ಸಂಜೆ 5ರಿಂದ 10 ತಾಸು ಅಂದ್ರೆ ರಾತ್ರಿ 10 ಗಂಟೆವರೆಗೂ ಮತದಾನ ಆಗ್ಬೇಕಾಗಿತ್ತು. ಆದ್ರೆ ಹಾಗೆ ಆಗಿಲ್ಲ. ಹಾಗಾಗಿ ಈ ಪ್ರಶ್ನೆ ಬರುತ್ತೆ, ಈ ಹೆಚ್ಚುವರಿ ಮತದಾನ ಹೇಗೆ ನಡೆಯಿತು? ಈ 85 ಕ್ಷೇತ್ರಗಳ ಪೈಕಿ ಹೆಚ್ಚಿನವುಗಳಲ್ಲಿ ಇದು NDAನೇ ಗೆದ್ದಿರೋದು, NDA ಅಭ್ಯರ್ಥಿಗಳು ಗೆದ್ದಿರೋದು ಆಶ್ಚರ್ಯ ಏನು ಇಲ್ಲ. ಯಾವ್ಯಾವ್ದ್ರಲ್ಲಿ ಇವರು ಹಂಗೆ ಹೆಚ್ಚುವರಿ ಮತದಾನ ಮಾಡಿಸಿದಾರೋ ಅಲ್ಲಿ ಆಶ್ಚರ್ಯ ಏನಿಲ್ಲ, ಅಲ್ಲೇ ಇವರು ಗೆದ್ದಿರ್ತಕ್ಕಂಥದ್ದು. ಮತದಾನದಲ್ಲಿ ಆಗಿರ್ತಕ್ಕಂಥ ಭಾರೀ ಏರಿಕೆಯನ್ನ ಯುವಜನರ ಭಾಗೀದಾರಿಕೆಯ ಸ್ವಾಗತಾರ್ಹ ಪ್ರವೃತ್ತಿ ಅಂತ ಹೇಳಿ ಚುನಾವಣೆ ಆಯೋಗ ಹೇಳಿದೆ. ಆದರೆ ಈ ಸ್ವಾಗತಾರ್ಹ ಪ್ರವೃತ್ತಿ 12,000 ಮತಗಟ್ಟೆಗಳಿಗೆ ಮಾತ್ರ ಏಕೆ ಸೀಮಿತವಾಗಿದೆ? ಉಳಿದ 88,000 ಮತಗಟ್ಟೆಗಳಲ್ಲಿ ಈ ಪ್ರವೃತ್ತಿ ಏಕೆ ಕಂಡು ಬಂದಿಲ್ಲ? ಬರೀ ಅಲ್ಲಿ ಮಾತ್ರ ಯೂತ್ಸ್ ಇದ್ರಾ? ಇನ್ನು ಎಲ್ಲಿ ಯೂತ್ಸ್ ಇರ್ಲಿಲ್ವಾ? ಇದು ದುರಂತಮಯ ಅಲ್ಲ ಅನ್ನೋದಾದ್ರೆ ಖಂಡಿತ ಇದು ಒಂದು ಜೋಕ್, ಹಾಸ್ಯಾಸ್ಪದ ಇದು. ಅಂತ ಒಂದು ಕ್ಷೇತ್ರ ಕಾಮ್ಟಿ. ಇಲ್ಲಿ ಅಧ್ಯಯನ ಮಾಡ್ಬೇಕು ನಾವೆಲ್ಲ. 2024ರ ಲೋಕಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ 1.36 ಲಕ್ಷ ಮತಗಳು ಬಂದಿತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಬಿಜೆಪಿಗೆ ಸಿಕ್ಕಿದ್ದು 1.19 ಲಕ್ಷ ಮತಗಳು. 2024ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸಿಕ್ಕಿದ್ದು 1.34 ಲಕ್ಷ ಮತಗಳು. ಅಂದ್ರೆ ಹೆಚ್ಚು ಕಡಿಮೆ ಲೋಕಸಭಾ ಚುನಾವಣೆಯಷ್ಟೇ ಮತಗಳು ಸಿಕ್ಕಿವೆ. ಆದರೆ ಬಿಜೆಪಿಗೆ ಮಾತ್ರ 1.75 ಲಕ್ಷ ಮತಗಳು ಸಿಕ್ಕಿವೆ. ಅಂದ್ರೆ ಸುಮಾರು 56,000 ಮತಗಳ ಏರಿಕೆ ಆಗಿದೆ. ಇದು ಹೇಗೆ ಏರಿಕೆ ಆಯಿತು? ಎರಡು ಚುನಾವಣೆಗಳ ನಡುವೆ ಸೇರ್ಪಡೆಯಾದ 35,000 ಹೊಸ ಮತದಾರರ ಕಾರಣದಿಂದಲೇ ಈ ಸಂಖ್ಯೆ ಏರಿಕೆಯಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಸೇರ್ಪಡೆಯಾದಂತಹ 35,000 ಮತದಾರರ ಕಾರಣ ಆಯಿತು. 35,000 ಮತದಾರರನ್ನು ಬಿಜೆಪಿ ಎಲ್ಲಿಂದ ಸೆಳೀತೋ? ಕಮಲದ ಆಕಾರದಲ್ಲಿರುವ ಸೂಜಿಗಲ್ಲಿನಂತೆ ಕಲ್ಪಿಸಿಕೊಳ್ಳುವುದು ಕಷ್ಟ ಏನಲ್ಲ. ಹೆಂಗ್ ಸೆಳೀತಿವ್ರನ್ನ? ಈ ನಾಲ್ಕು ಹಂತಗಳಲ್ಲಿ ವಿವರಿಸಿದ ಅಂಶಗಳ ಪರಿಣಾಮವಾಗಿ 2024ರ ವಿಧಾನಸಭಾ ಚುನಾವಣೆ ಬಿಜೆಪಿ ಸ್ಪರ್ಧಿಸಿದ್ದ 149 ಕ್ಷೇತ್ರಗಳ ಪೈಕಿ 132ರಲ್ಲಿ ಗೆದ್ದಿದೆ. ಗೆಲುವಿನ ಪ್ರಮಾಣ 80%ರಷ್ಟಿದೆ. ಆ ಪಕ್ಷ ಎಂದೂ ಎಲ್ಲಿಯೂ ಪಡೆಯದ ಗೆಲುವಿನ ಪ್ರಮಾಣ ಇದು. 5 ತಿಂಗಳ ಹಿಂದೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಈ ಕ್ಷೇತ್ರಗಳಲ್ಲಿ ಸಿಕ್ಕಿದ್ದ ಗೆಲುವಿನ ಪ್ರಮಾಣ 32%ರಷ್ಟು. ಆದ್ರೆ ಅದು 89 ಹೇಗಾಯಿತು ಅನ್ನೋದು ರಾಹುಲ್ ಗಾಂಧಿಯವರ ಪ್ರಶ್ನೆ. ಹಂತ 5, ಸಾಕ್ಷ್ಯಗಳ ಅಡಗಿಸಿಕೆ. ಇಷ್ಟೆಲ್ಲ ಆದ್ಮೇಲೆ ಸಾಕ್ಷ್ಯಗಳು ಇರಬಾರ್ದಲ್ಲ, ಸಾಕ್ಷ್ಯ ನಾಶ ಆಗ್ಬೇಕಲ್ಲ. ಹೇಗ್ ನಾಶ ಮಾಡಿದ್ದಾರೆ ಸಾಕ್ಷ್ಯವನ್ನ ಬಿಜೆಪಿ? ಇದನ್ನ ರಾಹುಲ್ ಗಾಂಧಿ ಹೇಗೆ ವಿವರಿಸ್ತಾರೆ ಅಂತಂದ್ರೆ, ವಿರೋಧ ಪಕ್ಷಗಳು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಚುನಾವಣಾ ಆಯೋಗದ ಉತ್ತರ ಮೌನ ಮತ್ತು ಕೆಲವೊಮ್ಮೆ ಆಕ್ರಮಣಕಾರಿ. 2024ರ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಮತದಾರರ ಪಟ್ಟಿಯನ್ನ ಫೋಟೋ ಸಹಿತ ಕೊಡಿ ಅಂತ ನಾವು ಕೇಳ್ದ, ಆದ್ರೆ ಅದನ್ನ ಕೊಡಲ್ಲ ಅಂತ ಹೇಳ್ತಾ ಇದೆ ಚುನಾವಣೆಗೆ. ಯಾಕೆ ಕೊಡಲ್ಲ ನೀವು? ವಿಧಾನಸಭಾ ಚುನಾವಣೆ ನಡೆದು ಒಂದು ತಿಂಗಳ ಕಾಲ ನಡೆದದು ಇನ್ನೂ ಆಘಾತಕಾರಿ. ಒಂದ್ ತಿಂಗಳಾದ್ಮೇಲೆ ಏನಾಯ್ತು? ಮತಗಟ್ಟೆಗಳಲ್ಲಿ ಚಿತ್ರೀಕರಿಸಿದ ವಿಡಿಯೋ ಮತ್ತು ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನು ಒದಗಿಸಿ ಎಂದು ಚುನಾವಣಾ ಆಯೋಗಕ್ಕೆ ಹೈಕೋರ್ಟ್ ಆದೇಶವನ್ನು ಕೊಡ್ತು. ಪುಣೆ high court.
ಆದರೆ ಕೇಂದ್ರ ಸರ್ಕಾರವು ಚುನಾವಣಾ ಆಯೋಗದ ಜೊತೆ ಸಮಾಲೋಚನೆ ನಡೆಸಿ 1961ರ ಚುನಾವಣೆ ಹಾಗೂ ಎಲೆಕ್ಟ್ರಾನಿಕ್ ದಾಖಲೆಗಳ ಲಭ್ಯತೆ ಮೇಲೆ ನಿರ್ಬಂಧ ವಿಧಿಸಿತು. ಅದನ್ನ ಬ್ಯಾನ್ ಮಾಡ್ಬಿಟ್ರು. ತಿದ್ದುಪಡಿಯಾದ ವಿಷಯ ಮತ್ತು ತಿದ್ದುಪಡಿಯ ಸಮಯವೇ ಎಲ್ಲವನ್ನ ವಿವರಿಸಿಬಿಡುತ್ತೆ. ಅಂದ್ರೆ ಏನ್ ಇವರೇನು ನಾವು ಕೊಡಲ್ಲ ಅಂತ ಹೇಳ್ತಾ ಇದ್ರಲ್ಲ, ಯಾವ್ದನ್ನ CCTV camera ಮತ್ತೆ ಎಲೆಕ್ಟ್ರಾನಿಕ್ ದಾಖಲೆಗಳನ್ನ ಕೊಡಲ್ಲ ಅಂತ ಹೇಳ್ತಾ ಇದಾರಲ್ಲ, ಅದೇ ಹೇಳ್ಬಿಡುತ್ತೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಏನಾಗಿದೆ ಅಂತ. ಇತ್ತೀಚೆಗೆ ಪತ್ತೆಯಾದ ಒಂದು ಸಂಖ್ಯೆಯ ಒಂದಂಕಿತ ಹೆಚ್ಚು ಮತದಾರರ ಚೀಟಿಗಳು ಕೂಡ ನಕಲಿ ಮತದಾನದ ಕುರಿತು ಕಳವಳವನ್ನು ಹೆಚ್ಚಿಸುತ್ತವೆ. ಈಗ ಪತ್ತೆಯಾಗಿರೋದು ಒಂದು ಸಣ್ಣ ಭಾಗ ಮಾತ್ರ, ಇನ್ನು ಇದು ಬಹಳಷ್ಟು ಇದೆ ಇದ್ರದ್ದು. ಮತದಾರರ ಪಟ್ಟಿಗಳು ಮತ್ತು CCTV camera ದೃಶ್ಯಗಳು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲು ಇರುವ ಸಾಧನಗಳು. ಪ್ರಜಾಪ್ರಭುತ್ವದ ಉಲ್ಲಂಘನೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವುಗಳನ್ನ ತಿಜೋರಿಯಲ್ಲಿಟ್ಟು ಬೀಗ ಹಾಕಲು ಅವು ಆಭರಣಗಳಲ್ಲವೋ, ಆಭರಣ ಅಲ್ಲವೋ, ಅದೇನು ಬಚ್ಚಿಡ್ಬೇಕಾಗಿಲ್ಲ, ನೀವು ಬೀಗ ಹಾಕ್ಬೇಕಾಗಿಲ್ಲ. ಯಾವುದೇ ದಾಖಲೆಯನ್ನ ನಾಶಪಡಿಸಲಾಗಿಲ್ಲ ಎಂದು ಖಾತರಿಪಡಿಸಿಕೊಳ್ಳುವ ಹಕ್ಕು ಭಾರತದ ಜನರಿಗೆ ಇದೆ. ಆಯ್ದ ಮತದಾರರ ಹೆಸರನ್ನು ಪಟ್ಟಿಯಿಂದ ಕೈ ಬಿಡುವುದು ಅಥವಾ ಮತಗಟ್ಟೆ ಬದಲಾಯಿಸುವುದು ಮುಂತಾದ ಮೋಸದ ವಿಧಾನಗಳ ಕುರಿತು ಸಾಕ್ಷ್ಯಗಳು ಇವೆ. ಈ ಕುರಿತು ಜನರಲ್ಲಿ ಕಳವಳವೂ ಇದೆ. ದಾಖಲೆಗಳ ಪರಿಶೀಲನೆ ಇಂಥವುಗಳನ್ನ ಗುರುತಿಸಬಹುದಾಗಿದೆ. ಚುನಾವಣೆಯಲ್ಲಿ ವಂಚನೆ ನಡೆಸ್ತಕ್ಕಂಥ ಈ ವಿಧಾನಗಳನ್ನ ಕೆಲವು ವರ್ಷಗಳಿಂದ ಅನುಸರಿಸಲಾಗ್ತಾ ಇದೆ ಎಂಬ ಕಳವಳ ನಮಗಿದೆ. ದಾಖಲೆಗಳ ಪರಿಶೀಲನೆಯಿಂದ ಈ ವಂಚನೆಯ ಕಾರ್ಯವಿಧಾನ ಹೇಗೆ ಮತ್ತು ಶಾಮೀಲಾದವರು ಯಾರು ಎನ್ನುವುದನ್ನು ಪತ್ತೆ ಮಾಡಲು ಸಾಧ್ಯವಿದೆ, ಅದರಲ್ಲಿ ಅನುಮಾನನೇ ಬೇಕಿಲ್ಲ. ಆದ್ರೆ ವಿರೋಧ ಪಕ್ಷಗಳು ಮತ್ತು ಸಾರ್ವಜನಿಕರಿಗೆ ಈ ದಾಖಲೆ ಲಭ್ಯ ಆಗುವುದನ್ನು ತಡೆಯಲಾಗಿದೆ. ಮಹಾರಾಷ್ಟ್ರದಲ್ಲಿ 2024ರ ನವೆಂಬರ್ ನಡೆದ ಚುನಾವಣೆಯಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮೋಸ ಮಾಡಿರುವುದು ಏಕೆ ಎಂಬುದನ್ನು ನಾವು ಊಹಿಸೋದಕ್ಕೆ ಕಷ್ಟ ಏನಲ್ಲ. ಚುನಾವಣೆಯಲ್ಲಿ ವಂಚನೆ ಅಂದ್ರೆ match fixing, match fix ಮಾಡಿದವರು ಆಟ ಗೆಲ್ತಾರೆ. ಅದರ ಸಂಸ್ಥೆಗಳು ಫಲಿತಾಂಶದ ಮೇಲೆ ಜನರಿಗೆ ವಿಶ್ವಾಸಕ್ಕೆ ಆಗುವ ಹಾನಿಯನ್ನ ಯಾವತ್ತೂ ಸರಿಪಡಿಸಕ್ಕಾಗಲ್ಲ. ಮ್ಯಾಚ್ ಫಿಕ್ಸಿಂಗ್ ಚುನಾವಣೆಯು ಯಾವುದೇ ಪ್ರಜಾಪ್ರಭುತ್ವಕ್ಕೆ ಅದೊಂದು ವಿಷ, ಅದು ಪ್ರಜಾಪ್ರಭುತ್ವಕ್ಕೆ ಉಣಿಸ್ತಕ್ಕಂಥ ವಿಷ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಇದು ರಾಹುಲ್ ಗಾಂಧಿ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ. ನೀವೇ ಸಹಜವಾದ ಪ್ರಶ್ನೆಯನ್ನ ಕೇಳ್ಕೊಳ್ಳಿ ವೀಕ್ಷಕರೇ. ನೀವು ಡಿಜಿಟಲ್ ಸಾಕ್ಷ್ಯವನ್ನ, ಡಿಜಿಟಲ್ ಕ್ಯಾಮೆರಾಗಳನ್ನ ಮತ್ತು ಸಾಕ್ಷಿಯನ್ನ ಮತ್ತು ವೋಟರ್ ಲಿಸ್ಟ್ ಅನ್ನ ಕೊಡಲ್ಲ ಅಂತಂದ್ರೆ, ಏನ್ ಅರ್ಥ ಅಂದ್ರೆ ಬಹಳ ಸ್ಪಷ್ಟವಾಗಿದೆ. ಇದನ್ನೇ ರಾಹುಲ್ ಗಾಂಧಿ ಹಲವು ಬಾರಿ ಭಾಷಣದಲ್ಲಿ ಹೇಳಿದ್ದಾರೆ. ನಿನ್ನೆ ಬಿಹಾರದಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ ಮತ್ತೆ ಎಲ್ಲ ಪತ್ರಿಕೆಗಳು ಇವತ್ತು ಬಂದಿದೆ. ಇದಕ್ಕೆ ಚುನಾವಣೆ ಆಯೋಗ ಇವೆಲ್ಲ ಸುಳ್ಳು, ಇವೆಲ್ಲವೂ ಸುಳ್ಳು, ಇವೆಲ್ಲಕ್ಕೂ ನಾವು ಸಾಕ್ಷ್ಯ ಒದಗಿಸಿದೀವಿ ಅಂತ ಹೇಳ್ತಾರೆ. ಆದ್ರೆ ಸಾಕ್ಷ್ಯ ಒದಗಿಸಿವಿ ಅಂದ್ರೆ ನೀವು ಡಿಜಿಟಲ್ ಸಾಕ್ಷ್ಯಗಳನ್ನು ಕೊಟ್ಟಿದ್ದೀರಿ ಅವ್ರಿಗೆ, ಕಾಂಗ್ರೆಸ್ನವ್ರಿಗೆ ಕೊಟ್ಟಿಲ್ಲ, ಕೊಡಕ್ಕಾಗಲ್ಲ. ನೀವು ಕೊಟ್ರೆ ನೀವು ಸಿಕ್ಕಾಕತ್ತೀರ ಕಳ್ಳರು. ನಾನು ಆಗ್ಲೇ ಹೇಳಿದೆ, ಕಳ್ಳ ಕಳ್ಳ ಚುನಾವಣಾ ಆಯುಕ್ತ ಆಯೋಗ ರಾಜೀವ್ ಕುಮಾರನ್ನ ಮೊದಲು ಜೈಲಿಗೆ ಹಾಕಿದ್ರೆ ಇದು ಗೊತ್ತಾಗುತ್ತೆ. ಇದನ್ನ ನಾನು ರಾಹುಲ್ ಗಾಂಧಿ ಅವರ ಪತ್ರ ಬರೆಯಕ್ಕಿಂತ ಮುಂಚೆ ನಾನು ಸಾಕಷ್ಟು ವಿಡಿಯೋಗಳು ಹೇಳಿದ್ದೀನಿ, ಸಾಕಷ್ಟು ವಿಶ್ಲೇಷಣೆಗಳನ್ನ ಕೊಟ್ಟಿದ್ದೀನಿ ಮತ್ತು ಇದು ನಮ್ಮ ಚಾನೆಲ್ ನಂಬರ್ 1 ವಿಡಿಯೋಗಳು ಕೂಡ ಆಗಿದೆ. ಇವತ್ತಿಗೂ ಕೂಡ ಅತಿ ಹೆಚ್ಚು ಡಿಮ್ಯಾಂಡ್ ಇರ್ತಕ್ಕಂಥ ವಿಡಿಯೋ ಅದು, ನೀವು ಅದು ನೋಡ್ಬೋದು. ಮತ್ತು ಈ ವಿಶ್ಲೇಷಣೆಯನ್ನು ಈ ಎಲ್ಲ ಪಕ್ಷಗಳು ಕಾಂಗ್ರೆಸ್, JDS, BJP ಕೂಡ ನೋಡುತ್ತೆ ಮತ್ತು ಹಲವಾರು ಪತ್ರಕರ್ತರು ಕೂಡ ನಮಗೆ ಹೇಳಿದ್ರೆ ಬಹಳ ಚೆನ್ನಾಗಿದೆ ವಿಶ್ಲೇಷಣೆ ಮಾಡಿದೀರಾ ಅಂತ ಹೇಳಿ ಈ ವಿಷಯವನ್ನ, ಇದನ್ನ ನೀವು ಹಿಂದೆ ನನ್ನ ಟ್ಯಾಗ್ ಕೂಡ ಮಾಡ್ತೀನಿ, ನನ್ನ ವಿಶ್ಲೇಷಣೆಯನ್ನ ನೀವು ನೋಡ್ಬೋದು. ಇದು ರಾಹುಲ್ ಗಾಂಧಿಯವರ ಪತ್ರ. ಇನ್ನೊಂದು ಆಶ್ಚರ್ಯ ಏನು ಅಂತಂದ್ರೆ, ಇನ್ ಕೆಲವೇ ದಿನಗಳಲ್ಲಿ ಅಮೆರಿಕಾದಿಂದ ನಿಮ್ಗೆ ಉತ್ತರ ಸಿಗುತ್ತೆ. ಅಮೆರಿಕಾದ ಅಧ್ಯಕ್ಷರೇ ಮೋದಿ ಹೇಗೆ ಚುನಾವಣೆಯನ್ನ ಗೆಲ್ತಾರೆ ಅಂತ ಹೇಳಿ ಒಂದೆರಡು ದಿನಗಳಲ್ಲಿ ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ಕಾಯ್ತಾ ಇರಿ. ನನ್ನ ವಿಶ್ಲೇಷಣೆಗಿಂತ ಬಹಳ ಚೆನ್ನಾಗಿರುತ್ತೆ ಟ್ರಂಪ್ ಅವರ ವಿಶ್ಲೇಷಣೆ, ಕಾಯ್ತಾ ಇರಿ. ವಿಶ್ಲೇಷಣೆ ನೋಡೋದಕ್ಕೆ ನಮಸ್ಕಾರ. ನಮ್ಮ ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜಾಯಿನ್ ಆಗಿ ಮುಕ್ತ ಪತ್ರಿಕೋದ್ಯಮನ. ಒಂದ್ ರೀತಿ ಒಂದು ಸ್ವತಂತ್ರ ಹೋರಾಟ ಇದು. ಸುಳ್ಳು ಹೇಳೋರ್ತಕ್ಕಂಥ ದುಷ್ಟ ಕೂಟ ಕಟ್ಕೊಂಡಿರ್ತಾರೆ, ಅದು ಮನೆಯಲ್ಲೂ ಕಟ್ಕೊಂಡಿರ್ತಾರೆ, ದೇಶದಲ್ಲೂ ಕಟ್ಕೊಂಡಿರ್ತಾರೆ. ಸೊ ಇಂಥ ದುಷ್ಟ ಕೂಟಗಳನ್ನ ನಿರ್ನಾಮ ಮಾಡ್ಬೇಕು ಅಂದ್ರೆ ಹೋರಾಟ ಮಾಡ್ಬೇಕು, ಪ್ರಶ್ನೆ ಮಾಡ್ಬೇಕು. ಬನ್ನಿ, ಕೈ ಜೋಡಿಸಿ ಹೋರಾಟ ಮಾಡೋಣ, ಇಂಥವರ ಬಾಯಿ ಬಂದ್ ಮಾಡೋಣ, ಪ್ರಜಾಪ್ರಭುತ್ವನ ಉಳಿಸೋಣ, ವ್ಯವಸ್ಥೆಯನ್ನ ಉಳಿಸೋಣ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.